Hello everyone, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ನಮ್ಮೂರಲ್ಲಿ ಮೊಹರಂ ಹಬ್ಬ ಲಾಸ್ಟ್ ಡೇ. ಸೊ ಇವತ್ತು ಹೇಗೆ ನಡೆಯುತ್ತೆ ಏನೋ ಎಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ಕೂಡ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆಯಿಂದ ಮಾಡಿ ಎಲ್ಲ ತಿಂದಿದ್ದಾಯಿತು. ನಿನ್ನೆ ಸ್ವೀಟು, ಇವತ್ತು ನಾನ್ ವೆಜ್ಜು. ಸೊ ಎಲ್ಲ ಮಾಡಿ ತಿಂದಿದ್ದು ಕೆಲಸಗಳೆಲ್ಲ ಆಗೋಯ್ತು. ಇವಾಗ ಸಾಯಂಕಾಲದ ಟೈಮ್ ಬಂದು ಏಳು ಗಂಟೆ ಆಗಿದೆ. ಇನ್ನೇನು ಹಬ್ಬದ ಹತ್ರ ಹೋಗಬೇಕು ರೆಡಿ ಆಗಿಬಿಟ್ಟು.
ಇನ್ನು ಇವಾಗ ಹಬ್ಬ ನಡೀತಾ ಇರುವ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿಂದನೇ ಎಷ್ಟೊಂದು ಜನ ಅಂತ ಹೇಳ್ಬಿಟ್ಟು. ಬಟ್ ಅಂಗಡಿಗಳೇನು ಅಷ್ಟೊಂದು ಬಂದಿರಲಿಲ್ಲ, ಒಂದು ಎರಡು ಮೂರು ಬಳೆ ಅಂಗಡಿಗಳು ಮತ್ತು ಕೆಲವೊಂದೆಲ್ಲ ಟಾಯ್ ಶಾಪ್ಸು ಮತ್ತು ಕ್ಲಿಪ್ಪು, ಸರಗಳು ಈ ಥರ ಒಂದು ಮೂರು ನಾಲ್ಕು ಅಂಗಡಿಗಳೇನೋ ಬಂದಿದ್ವು ಅಷ್ಟೇ.
ಇವು
ಯಾಕೋ ಗೊತ್ತಿಲ್ಲ, ನಾವು ಚಿಕ್ಕವರಿದ್ದಾಗ ಇಷ್ಟೊಂದು ಅಂಗಡಿಗಳು, ಒಂದು ಹತ್ತು ಹದಿನೈದು ಅಂಗಡಿಗಳೇನೋ ಬರ್ತಾಯಿದ್ವು. ಅಂದರೆ ಅವಾಗ ಜನನೂ ಹಂಗೆ ಬರ್ತಾಯಿದ್ರು, ಹಂಗೆ ಅವರು ಶಾಪಿಂಗ್ ಕೂಡ ಮಾಡ್ತಿದ್ರು. ಬಟ್ ಇವಾಗಿನ ಜನ ಯಾರೂ ಹಂಗೆ ತಗೊಳ್ಳಲ್ಲ. ಯಾಕಂದರೆ ಇಂಥ ಕಡೆ ತುಂಬ ಜಾಸ್ತಿ ಪ್ರೈಸ್ ಹೇಳ್ಬಿಡ್ತಾರೆ. ನೂರು ರೂಪಾಯಿ ಇರೋ ವಸ್ತುವಿಗೆ ಇನ್ನೂರು ಮುನ್ನೂರು ರೂಪಾಯಿ ಆ ಥರ ಹೇಳ್ತಾರೆ, ಕಡಿಮೆನೇ ಮಾಡ್ಕೊಳ್ಳಲ್ಲ. ಆದರೆ ಚಿಕ್ಕ ಮಕ್ಕಳು ಈ ಥರ ಇರ್ತಾರಲ್ವ, ಆ ಮಕ್ಕಳಿಗೆ ಇನ್ನು ಅವ್ರು ಕೇಳಿದ್ರೆ ಕೊಡಿಸ್ಲೇಬೇಕು, ಇಲ್ಲಾಂದರೆ ಅವ್ರು ಬಿಡಲ್ಲ, ಹಠ ಮಾಡ್ಕೊಂಡಿರ್ತಾರೆ ಇಂಥ ಕಡೆ. ಇನ್ನು ಅಂಥವ್ರು ತಗೊಳ್ತಾರೆ ಬಿಟ್ಟರೆ ಎಲ್ಲರೂ ತಗೊಳ್ಳಲ್ಲ. ಇವಾಗೆಲ್ಲ ಆನ್ಲೈನ್ ಶಾಪಿಂಗು, ಕಡಿಮೆ ರೇಟ್ಗೆ ಎಲ್ಲಿ ಸಿಕ್ಕರೆ ಅಲ್ಲಿ ತಗೊಂಡ್ಬಿಡ್ತಾರೆ. ಹಿಂದಿನ ಕಾಲದ ಥರ ಹೆಂಗೆ ಸಿಕ್ಕರೆ ಹಂಗೆ ತಗೊಳ್ಳಲ್ಲ ಜನ, ತುಂಬ ಹುಷಾರಾಗಿಬಿಟ್ಟಿದ್ದಾರೆ. ಆದರೆ ಚಿಕ್ಕ ಮಕ್ಕಳು ಈ ಟಾಯ್ಸ್ ಎಲ್ಲ ನೋಡಿಬಿಟ್ರೆ ಬಿಡೋದೇ ಇಲ್ಲ, ನಾ ಕೊಡಿಸ್ಲೇಬೇಕಾಗುತ್ತೆ. ನನಗೂ ಕೂಡ ಅಷ್ಟೇ, ದಿಶಿತಾ ಕರ್ಕೊಂಡು ಬಂದ, ಸೊ ಅವಳು ಕೂಡ ಹಠ ಮಾಡ್ಕೊಂಡಿದ್ಲು. ತುಂಬ ಜಾಸ್ತಿ ಪ್ರೈಸ್ ಹೇಳ್ಬಿಟ್ರು, ಆದರೂ ಕೂಡ ಅವಳು ಇನ್ನು ಹಠ ಮಾಡ್ತಾಯಿದ್ರು. ಒಂದೆರಡು ಟಾಯ್ಸು ಮತ್ತು ಅವಳಿಗೆ ಸರ, ಬಳೆ ಈ ಥರ ಒಂದು ಮೂರ್ನಾಲ್ಕು ವಸ್ತುಗಳೇನೋ ತಗೊಂಡೆ ನಾನು. ಅಷ್ಟು ಬಿಟ್ಟರೆ ಇನ್ನು ಬೇರೆ ಏನು ನನಗೂ ಇಷ್ಟ ಆಗಲಿಲ್ಲ, ಅದರಿಂದ ನನಗೋಸ್ಕರ ಅಂತ ಏನು ತಗೊಳ್ಳಿಲ್ಲ, ಅವಳಿಗೆ ಮಾತ್ರ ತಕ್ಕೊಟ್ಟೆ. ಇನ್ನು ಇಲ್ಲೆಲ್ಲ ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಇವಾಗ ಒಂದು ಕಡೆ ಆಡ್ತಾ ಇದ್ದಾರೆ, ಇನ್ನೊಂದು ಕಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಈ ಥರ ಎಲ್ಲ ನೋಡ್ಕೊಂಡು ಬಂದುಬಿಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿ ನೀವು ಕೂಡ ಎಂಜಾಯ್ ಮಾಡ್ತೀರಾ. ಆಮೇಲೆ ಇಲ್ಲಿ ಊಟ ಕೂಡ ಕೊಡ್ತಿದ್ರು, ಪಕ್ಕದ ಹಳ್ಳಿಗಳಿಂದ ಎಲ್ಲ ಬಂದಿರ್ತಾರಲ್ವ, ಸೊ ಅಂಥವ್ರಿಗೆ ಎಲ್ಲ ನಮ್ಮೂರವ್ರಿಗೂ ಕೊಡ್ತಾಯಿದ್ರು ಊಟ ಎಲ್ಲ ಮಾಡಿಸಿ. ಇನ್ನು ಇದೇ ನೋಡಿ ದೇವರು,
ಇದಕ್ಕೆ ಪೀರು ಅಂತ ಹೇಳ್ಬಿಟ್ಟು ಕರೀತಾರೆ. ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೂ ಸರಿಯಾಗಿ.
ಈ ಹಬ್ಬ ಸ್ಟೋರಿ ಏನಂತ ಲಾಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಇನ್ನು ಹಬ್ಬ ಎಲ್ಲ ಸ್ಟಾರ್ಟ್ ಆಗಿದೆ ಜೋರಾಗಿ. ಒಂದು ಕಡೆ ಮಳೆ ಬರೋ ಥರ ಕೂಡ ಇದೆ, ಜನ ಜೋರಾಗಿದ್ದಾರೆ ಆಡೋಕ್ಕೆಲ್ಲ. ನಮ್ಮ ಕಡೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಅದು ತುಳಿಯೋಕ್ಕೆಲ್ಲ ಜೋರಾಗಿ ರೆಡಿಯಾಗಿದ್ದಾರೆ. ಇಲ್ಲಿ ನೋಡಿ ಅವಾಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಪ್ಲೀಸ್. ತುಂಬ ಚೆನ್ನಾಗಿರುತ್ತೆ.
ಈ ಥರ ರಾತ್ರಿ ಹನ್ನೊಂದು ಗಂಟೆವರೆಗೂ ಇವತ್ತು ಆಡ್ತಾನೆ ಇರ್ತಾರೆ. ಇನ್ನು ಈ ಆ ಪೀರುಗಳೆಲ್ಲ ಎತ್ತು ಬಿಡ್ತಾರೆ. ಇವತ್ತು ಲಾಸ್ಟ್ ಡೇ ಅಲ್ವಾ, ಅಂದರೆ ಇವತ್ತಿಗೆ ಅದು ಸತ್ತೋಗಿರುತ್ತೆ ಅಂತ ಲೆಕ್ಕ. ನಾನು ತುಂಬ ಹೊತ್ತಿರಲಿಲ್ಲ. ಈ ಪೀರ್ ಎತ್ಕೊಂಡು ಬೆಂಕಿ ಮೇಲೆ ತುಳ್ಕೊಂಡು ನಡೀತಾರೆ ಆ ಕಡೆ ಈ ಕಡೆ ಒಂದು ಮೂರು ನಾಲ್ಕು ರೌಂಡು. ಏನಪ್ಪ ಅಂದರೆ ಹನಿ ಹನಿ ಮಳೆ ಕೂಡ ಬರ್ತಾಯಿತ್ತು. ಅದರಿಂದ ನನಗೂ ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವ್ತಾಯಿತ್ತು. ನಾನು ಹೊರ್ಟೋಗ್ಬಿಟ್ಟೆ. ಇಲ್ಲಿ ನೋಡಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗ ಇದು ಎತ್ಕೊಂಡು ಹೋಗ್ಬಿಟ್ಟು ಕೆರೆಯಲ್ಲಿ ಮುಳುಗಿಸ್ಬಿಟ್ಟು ಮತ್ತೆ ಅಲ್ಲೇ ತಂದು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಎತ್ತಿಡ್ತಾರೆ. ನೆಕ್ಸ್ಟ್ ಇಯರ್ ಹಬ್ಬ ಬಂದಾಗ ತೆಗಿಯೋದದು. ಏನಪ್ಪ ಅಂದರೆ ಇದು ನಮ್ಮ ಮನೆ ಮುಂದೆನೇ ಎತ್ಕೊಂಡು ಹೋಗೋದು. ಸೌಂಡ್ ಬಂದಾಗ ನಾನು ಎದ್ದು ಬಂದು ಇದು ಸ್ವಲ್ಪ ವೀಡಿಯೋ ಮಾಡಿದ್ದು. ಎಲ್ಲ ಮತ್ತೆ ಅಲ್ಕೊಂಡು ಬರ್ತಾರೆ, ಅಂದರೆ ಇವರು ದೇವರು ಸತ್ತೋದ್ರು ಅಂತ ಹೇಳ್ಬಿಟ್ಟು. ಇಷ್ಟು ಇವತ್ತಿನ ವ್ಲಾಗ್ಸ್. ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ.